ಪ್ರೀತಿಯ ಮಿತ್ರರಿಗೆ ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಕ್ಷಮಯಾಧರಿತ್ರಿ ಸಂಚಿಕೆ ನಲವತ್ತೊಂಬತ್ತು. ಕೃಷ್ಣ ತನ್ನ ನೆನಪಿನ ಬುತ್ತಿಯನ್ನು ಕ್ಷಮಾಳ ಎದುರು ತೆರೆದಿಡಲು ಮುಂದಾಗಿದ್ದನು. ಅದೊಂದು ಸುಂದರವಾದ ಭವ್ಯ ಬಂಗಲೆ. ಅರಮನೆಯಂತೆ ಕಂಗೊಳಿಸುತ್ತಾ ನೋಡುಗರನ್ನು ಆಕರ್ಷಿಸುತ್ತಿದ್ದ ಮಹಲಿನಲ್ಲಿ ಬೆರಳೆಣಿಕೆಯಷ್ಟು ಮನೆಯ ಸದಸ್ಯರನ್ನು ಹೊರತುಪಡಿಸಿ ಲೆಕ್ಕವಿಲ್ಲದಷ್ಟು ಮಂದಿ ಕೆಲಸಗಾರರೇ ತುಂಬಿದ್ದರು. ಪ್ರತಾಪ್ ವರ್ಮ ಹಾಗೂ ಸುಕನ್ಯಾ ದಂಪತಿಗಳು ಆ ಅರಮನೆಯ ಆಧಾರ ಸ್ತಂಭಗಳು. ಹಿರಿಯರ ಆಶೀರ್ವಾದದೊಂದಿಗೆ ವಿವಾಹವಾದ ದಂಪತಿಗಳಿಗೆ ವರುಷಗಳೊಳಗಾಗಿ ಮುದ್ದಾದ ಹೆಣ್ಣು ಮಗುವಿನ ಜನನವೂ ಆಯಿತು. ಕಷ್ಟ ಸುಖಗಳೆರಡನ್ನೂ ಸರಿಸಮಾನವಾಗಿ ಕಂಡ ಜೀವಗಳಿಗೆ ಜನಿಸಿದ್ದ ಒಬ್ಬಳೇ ಮಗಳು ಬೆಳೆದು ದೊಡ್ಡವಳಾದಾಗ ಅವಳಿಚ್ಛೆಯಂತೆ ಅವಳು ಪ್ರೀತಿಸುತ್ತಿದ್ದ ಹುಡುಗನೊಂದಿಗೆ ಮದುವೆ ಮಾಡಿಸಿದರು. ಎಷ್ಟೇ ಹಣ ಐಶ್ವರ್ಯವಿದ್ದರೂ ಪುಟ್ಟ ಕಂದನ ನಗುವಿಲ್ಲದೆ ಇಡೀ ಅರಮನೆಯು ಬಣಗುಡುತ್ತಿತ್ತು. ಮೊಮ್ಮಗುವನ್ನು ಕಾಣಬೇಕೆಂಬ ಆಸೆ ಇಟ್ಟುಕೊಂಡಿದ್ದ ಪ್ರತಾಪ್ ವರ್ಮ ಹಾಗೂ ಸುಕನ್ಯಾರವರು ವಯೋಸಹಜ ಕಾಯಿಲೆಗೆ ತುತ್ತಾಗಿ ಸ್ವರ್ಗಸ್ಥರಾದರು. ಜೀವನದುದ್ದಕ್ಕೂ ಜೊತೆಯಾಗಿ ಸಂಸಾರದ ನೊಗ ಎಳೆಯುತ್ತಾ ಕೆಲ ವರುಷಗಳ ಹಿಂದಷ್ಟೇ ಷಷ್ಠಿಪೂರ್ತಿ ಆಚರಿಸಿಕೊಂಡಿದ್ದ ದಂಪತಿಗಳ ಸಾವು ಅರಮನೆಯಲ್ಲಿದ್ದ ಸದಸ್ಯರನ್ನು ಸೇರಿಸಿ ಅವರ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ ಕೆಲಸಗಾರರಿಗೆ ಆಘಾತವನ್ನು ತಂದೊಡ್ಡಿತ್ತು. ಬಹಳ ವರುಷಗಳಿಂದ ಹೆಣ್ಣು ಕೊಟ್ಟ ಮಾವನೊಂದಿಗೆ ಸರಿಸಮಾನವಾಗಿ ನಿಂತು ಕಂಪನಿಯ ಆಗುಹೋಗುಗಳನ್ನು ನೋಡಿಕೊಳ್ಳುತ್ತಿದ್ದ ನಂಬಿಕಸ್ಥ ಅಳಿಯನಿಗೆ ಕಂಪನಿಯ ಜವಾಬ್ದಾರಿ ದಕ್ಕಿತು. ಪ್ರತಾಪ್ ವರ್ಮರ ಸಾವಿನ ನೋವಿನಿಂದ ಹೊರಬರಲು ಒದ್ದಾಡುತ್ತಿದ್ದವರು ವಿಧಿಯಿಲ್ಲದೆ ಕಂಪನಿಯ ಸಂಪೂರ್ಣ ಜವಾಬ್ದಾರಿಯನ್ನು ಹೊರಲೇಬೇಕಾಯಿತು. ಇದರ ನಡುವೆ ಮದುವೆಯಾಗಿ ಆರೇಳು ವರುಷಗಳು ಕಳೆದರೂ ಸಂತಾನ ಭಾಗ್ಯ ಇಲ್ಲವೆಂಬ ಕೊರಗು ಗಂಡ ಹೆಂಡತಿಯನ್ನು ಬಾಧಿಸುತ್ತಲೇ ಇತ್ತು. ರೀ, ಒಂದು ಮಾತು. ಹೆಂಡತಿ ಮನದಲ್ಲಿ ಮೂಡಿದ್ದ ಮಾತುಗಳನ್ನು ಹೇಳಲು ಕಾತುರರಾದರು. ಅದೇನು ಕೇಳು? ಆತ ಸಹಜವಾಗಿಯೇ ಕೇಳಿದರು. ನೀವು ನಡೆಸಿಕೊಡ್ತೀನಿ ಅಂದರೆ ಹೇಳ್ತೀನಿ. ನೀನು ಹೇಳಿದ ಮೇಲೆ ಇಲ್ಲ ಅನ್ನೋದಕ್ಕಾಗುತ್ತಾ? ಖಂಡಿತವಾಗಿಯೂ ನಡೆಸ್ಕೊಡ್ತೀನಿ ಎನ್ನುತ್ತಾ ಹೆಂಡತಿಯ ತುಂಬು ಕೆನ್ನೆಗಳನ್ನು ಹಿಡಿದು ಮುದ್ದಿಸಿದರು. ಏನು ಅಂದರೆ, ನಾನು ತುಂಬ ಸೀರಿಯಸ್ ವಿಷಯ ಮಾತನಾಡ್ತಾ ಇದ್ದೀನಿ, ನೀವು ತಮಾಷೆ ಮಾಡ್ತಾ ಇದ್ದೀರಲ್ಲ. ಆಕೆ ಹುಸಿ ಮುನಿಸು ತೋರಿದಾಗ, ನಾನೆಲ್ಲಿ ತಮಾಷೆ ಮಾಡಿದೆ, ನಾನು ಕೂಡ ಸೀರಿಯಸ್ ಆಗಿ ಕೇಳ್ತಾ ಇದ್ದೀನಿ, ಹೇಳು ಅದೇನು? ಆಪ್ಯಾಯಮಾನದಿಂದ ಕೇಳಿದರು.
ರೀ, ಅಪ್ಪಾಜಿ ಅಮ್ಮ ಮೊಮ್ಮಗುವನ್ನು ಕಾಣುವ ಬಯಕೆ ತೀರದೆ ಅದೇ ಕೊರಗಿನಲ್ಲಿ ದೈವಾಧೀನರಾದರು. ಮದುವೆಯಾಗಿ ಇಷ್ಟು ವರುಷ ಆದರೂ ಮಕ್ಕಳಿಲ್ಲದ ಕೊರಗು ನನ್ನನ್ನು ಬಾಧಿಸ್ತಾನೇ ಇದೆ. ನಾನು ಕೂಡ ಒಂದು ದಿನ ಅಪ್ಪ ಅಮ್ಮನ ಹಾಗೆ ಕೊರಗಿ ಕೊರಗಿ ಅವರ ದಾರಿನೇ ಹಿಡಿತೀನೇನೋ ಅನ್ನಿಸ್ತಿದೆ ಎನ್ನುತ್ತಾ ಭಾವುಕರಾದರು. ಅವರನ್ನು ತಬ್ಬಿ ಸಂತೈಸಿ, ಇಷ್ಟಕ್ಕೆಲ್ಲ ಹೀಗೆ ಚಿಂತೆ ಮಾಡಬೇಡ, ನನಗೆ ಏನೇ ಸಮಸ್ಯೆ ಎದುರಾದರೂ ಅದಕ್ಕೆ ನಿನ್ನ ಬಳಿ ಒಂದು ಪರಿಹಾರ ಇದ್ದೇ ಇರ್ತಿತ್ತು. ಈಗಲೂ ಅಷ್ಟೇ, ನಮ್ಮ ಈ ಸಮಸ್ಯೆಗೆ ನೀನೇ ಪರಿಹಾರ ಹೇಳು, ಹಾಗೆ ಮಾಡೋಣ ಎಂದರು. ಹೆಂಡತಿಯ ಮಾತಿನಂತೆ ದಂಪತಿಗಳಿಬ್ಬರು ಮರುದಿನವೇ ಶ್ರೀಕೃಷ್ಣನ ಸನ್ನಿಧಾನ ಉಡುಪಿಗೆ ತೆರಳಿ ಭಗವಂತನ ಸೇವೆಗೈದು ಹರಕೆ ಹೊತ್ತರು. ಪರಿಣಾಮ ಒಂದು ವರುಷ ಕಳೆಯುವುದರೊಳಗಾಗಿ ಆಕೆ ಸುಂದರವಾದ ಗಂಡು ಮಗುವಿಗೆ ಜನ್ಮವಿತ್ತರು. ಹರಕೆಯ ಫಲವೇ ಈ ಮಗು ಎಂದು ತೀರ್ಮಾನಿಸಿ ಮಗುವಿಗೆ ಶ್ರೀಕೃಷ್ಣ ಎಂದು ನಾಮಕರಣ ಮಾಡಿದರು. ಮಗುವಿನ ಆಟ, ನಗುವಿನ ಓಡಾಟ ದಂಪತಿಗಳ ಖುಷಿಯನ್ನು ಇಮ್ಮಡಿಗೊಳಿಸಿತ್ತು. ಅವನನ್ನು ಶಾಲೆಗೆ ಸೇರಿಸಿದ ಸಂದರ್ಭದಲ್ಲಿ ಅವನ ಅಜ್ಜ ಅಜ್ಜಿ ಇಡಬೇಕೆಂದು ಆಸೆ ಪಟ್ಟಿದ್ದ ಮೃಣಾಲ್ ಎಂಬ ಹೆಸರನ್ನೇ ನೋಂದಾಯಿಸಿದರು. ಶಾಲೆಯಲ್ಲಿ ಮೃಣಾಲ್ ಆಗಿದ್ದ ಮಗ ಮನೆಯಲ್ಲಿ ಎಲ್ಲರ ನೆಚ್ಚಿನ ಶ್ರೀಕೃಷ್ಣನಾದನು. ಮಗು ಮನೆಗೆ ಕಾಲಿಟ್ಟ ಅದೃಷ್ಟವೆಂಬಂತೆ ಮೊದಲಿದ್ದ ಆಸ್ತಿ ಮೂರು ಪಟ್ಟು ಹೆಚ್ಚಾಯಿತು. ಒಂದಿದ್ದ ಕಾರ್ಖಾನೆ ಮೂರ್ನಾಲ್ಕು ಕಡೆ ವಿಸ್ತರಿಸಿತು. ಎಲ್ಲದಕ್ಕೂ ನಂಬಿಕಸ್ಥ ಕೆಲಸಗಾರರನ್ನು ನೇಮಿಸಲಾಯಿತು. ಅಷ್ಟೆಲ್ಲ ಕಂಪನಿಗಳನ್ನು ಒಬ್ಬರೇ ನಡೆಸುವುದು ಕಷ್ಟವೆನಿಸತೊಡಗಿದಾಗ ಎಲ್ಲದಕ್ಕೂ ಪಾರ್ಟ್ನರ್ನ ಮೊರೆ ಹೋದರು. ಇತ್ತ ಇದಾವುದರ ಚಿಂತೆಯೂ ಇಲ್ಲದ ವಂಶೋದ್ಧಾರಕ ಓದಿನಲ್ಲಿಯೂ ತನ್ನ ಛಾಪು ಮೂಡಿಸಿದ್ದನು. ಮನೆಯಲ್ಲಿ ಕೈಗೊಬ್ಬ ಕಾಲಿಗೊಬ್ಬ ಕೆಲಸಗಾರರಿದ್ದರೂ ಮಗುವಿನ ಸಂಪೂರ್ಣ ಜವಾಬ್ದಾರಿಯನ್ನು ತಾಯಿಯೇ ಹೊತ್ತಿದ್ದರು. ಅವನ ದಿನನಿತ್ಯದ ಚಟುವಟಿಕೆಗಳಿಂದಿಡಿದು ಅವನನ್ನು ಪಕ್ಕದಲ್ಲಿ ಕೂರಿಸಿಕೊಂಡು ಓದಿಸುತ್ತಾ ಮಗುವಿನ ಕೈ ಹಿಡಿದು ಬರೆಸುವ ಪ್ರತಿಯೊಂದು ಕೆಲಸವನ್ನು ತಾವೇ ನಿರ್ವಹಿಸುತ್ತಿದ್ದರು. ಪ್ರತಿ ತರಗತಿಯಲ್ಲೂ ಉತ್ತಮ ಅಂಕಗಳನ್ನು ಪಡೆದುಕೊಂಡು ಶಾಲೆಗೆ ಮೊದಲಿಗನಾಗಿದ್ದ ಕೃಷ್ಣ ಶಾಲೆಯಲ್ಲಿ ಎಲ್ಲ ಶಿಕ್ಷಕರ ಅಚ್ಚುಮೆಚ್ಚಿನ ವಿದ್ಯಾರ್ಥಿಯಾಗಿದ್ದನು. ಅವನಿಂದಾಗಿ ಅಪ್ಪ ಅಮ್ಮನ ಹೆಸರು ಎಲ್ಲರ ಬಾಯಿಯಲ್ಲೂ ಮನೆ ಮಾತಾಗಿತ್ತು. ಅದೊಂದು ದಿನ ತನ್ನ ಹತ್ತನೇ ವರ್ಷದ ಹುಟ್ಟುಹಬ್ಬದಂದು ಹೊಸ ಬಟ್ಟೆ ಧರಿಸಿ ದೇವರಿಗೂ ಹಾಗೂ ತಂದೆ ತಾಯಿಗೂ ನಮಸ್ಕರಿಸಿ ಆಶೀರ್ವಾದ ಪಡೆದವನು ತನಗೆ ಈಗಿಂದೀಗಲೇ ಹತ್ತು ಸಾವಿರ ಹಣ ಬೇಕೆಂದು ಹಠ ಮಾಡತೊಡಗಿದನು. ಎಂದು ಯಾವುದಕ್ಕೂ ಹಠ ಮಾಡದ ಮಗ ಇಂದು ಏಕಾಏಕಿ ಬಂದು ಹತ್ತು ಸಾವಿರ ಕೇಳುತ್ತಿದ್ದಾನೆ ಎಂದರೆ ಅಪ್ಪ ಅಮ್ಮನಿಗೆ ನಿಜಕ್ಕೂ ಆಶ್ಚರ್ಯವಾಯಿತು. ಮಗು ಕೃಷ್ಣ, ಮಕ್ಕಳು ಹಾಗೆಲ್ಲ ಹಣಕ್ಕಾಗಿ ಹಠ ಮಾಡಬಾರ್ದು. ಹಣದ ಬೆಲೆ ಏನು ಅಂತ ನಿನಗಿನ್ನೂ ಸರಿಯಾಗಿ ಗೊತ್ತಿಲ್ಲ. ಅದಕ್ಕಾಗಿಯೇ ಈ ರೀತಿ ಹಠ ಮಾಡ್ತಾ ಇದ್ದೀಯಾ. ನೀನು ಬೆಳೆದು ದೊಡ್ಡವನಾಗುವವರೆಗೆ ನಾನು ನಿನ್ನ ಕೈಗೆ ಒಂದೇ ಒಂದು ನಯಾ ಪೈಸೆಯನ್ನು ಕೊಡೋದಿಲ್ಲ ಎಂದು ಕಡ್ಡಿ ತುಂಡು ಮಾಡಿದಂತೆ ಹೇಳಿದರು. ಯಾಕೆ ಅಪ್ಪಾಜಿ ಹಾಗೆ ಹೇಳ್ತೀರಾ? ನೀವು ಯಾವಾಗಲೂ ಹೇಳ್ತಾನೆ ಇರ್ತೀರಾ ನಾನು ಸಂಪಾದನೆ ಮಾಡ್ತಾ ಇರೋದು ನಿನಗೋಸ್ಕರ ಅಂತ. ಆದರೆ ನಾನು ಹತ್ತು ಸಾವಿರ ಕೇಳಿದ್ರೆ ಕೊಡೋದಿಲ್ಲ ಅಂತೀರಲ್ಲ. ಅವನು ಹುಸಿ ಮುನಿಸು ತೋರಿದನು. ಪುಟ್ಟ, ಈ ಮನೆ ಆಸ್ತಿ ಪಾಸ್ತಿ ಎಲ್ಲವೂ ನಿಂದೆ, ನಿನಗೆ ಸೇರಿದ್ದು. ನಿನಗೆ ಹತ್ತು ಸಾವಿರ ಕೊಡೋದು ನಮಗೇನು ದೊಡ್ಡದಲ್ಲ. ಆದರೆ ಅದನ್ನು ನೀನು ಹೇಗೆ ಖರ್ಚು ಮಾಡ್ತೀಯಾ ಅಂತ ನಮಗೂ ಗೊತ್ತಾಗಬೇಕು ಅಲ್ವಾ? ನೀನೀಗ ಕೇಳ್ತಾ ಇರೋ ಹಣಕ್ಕೆ ಎಷ್ಟು ಸೊನ್ನೆ ಇದೆ ಅನ್ನೋದಾದ್ರೂ ನಿನಗೆ ತಿಳಿದಿದ್ಯಾ? ಅಷ್ಟು ಹಣ ಇದ್ರೆ ನಮ್ಮ ದೇಶದಲ್ಲಿರೋ ಎಷ್ಟೋ ಜನ ಬಡವರಿಗೆ ಹೊಟ್ಟೆ ತುಂಬ ಊಟ ಹಾಕ್ಬೋದು. ನಮ್ಮ ಮಗ ಈ ರೀತಿ ಹಣಕ್ಕಾಗಿ ಆಸೆ ಪಡ್ತಾನೆ ಅಂತ ನಾವು ತಿಳ್ಕೊಂಡಿರಲಿಲ್ಲ ಎಂದು ಮಗನನ್ನು ಕೂರಿಸಿಕೊಂಡು ಬುದ್ಧಿವಾದ ಹೇಳಿದರು. ಅಪ್ಪ, ಅಮ್ಮ, ಹೀಗೇನು ನಿಮಗೆ ನಾನು ಹಣವನ್ನು ಯಾಕೆ ಕೇಳಿದ್ದು ಅನ್ನೋದು ಗೊತ್ತಾಗಬೇಕು ಅಷ್ಟೇ ತಾನೇ, ಬನ್ನಿ ಎಂದು ಅವರ ಕೈ ಹಿಡಿದು ಕರೆದುಕೊಂಡು ಹೋದವನು ಸೀದಾ ತಲುಪಿದ್ದು ದೇವಸ್ಥಾನಕ್ಕೆ. ಅರೆ ಮಗು ಕೃಷ್ಣ, ಇದೇನಪ್ಪ ಎಲ್ಲಿಗೋ ಕರ್ಕೊಂಡು ಹೋಗ್ತೀನಿ ಅಂತ ದೇವಸ್ಥಾನ ಕರ್ಕೊಂಡು ಬಂದಿದ್ಯಲ್ಲ? ಓ, ಗೊತ್ತಾಯ್ತು, ಇವತ್ತು ನಿನ್ನ ಹುಟ್ಟಿದ ಹಬ್ಬ. ಪ್ರತಿ ವರ್ಷ ದೇವಸ್ಥಾನಕ್ಕೆ ಕರ್ಕೊಂಡು ಬರ್ತಾ ಇದ್ವಿ, ಇವತ್ತಿನ್ನೂ ಕರ್ಕೊಂಡು ಬಂದಿಲ್ಲ ಅಂತ ನೀನೇ ಕರ್ಕೊಂಡು ಬಂದ್ಬಿಟ್ಯಾ? ಒಳ್ಳೇದಾಯ್ತು ಬಾ ಎಂದು ಗುಡಿಯ ಒಳಗೆ ತೆರಳಿ ಅವನ ಹೆಸರಿನಲ್ಲಿ ಅರ್ಚನೆ ಮಾಡಿಸಿ ತೀರ್ಥ ಪ್ರಸಾದಗಳನ್ನು ತೆಗೆದುಕೊಂಡು ದೇವರ ಆಶೀರ್ವಾದ ಪಡೆದು ಸಂತೋಷದಿಂದ ಹೊರಬಂದರು. ಇಷ್ಟಾದರೂ ಮಗ ಹಣ ಕೇಳಿದ್ದು ಏಕೆ ಎಂಬುದು ಮಾತ್ರ ಅಪ್ಪ ಅಮ್ಮ ಇಬ್ಬರಿಗೂ ತಿಳಿಯಲಿಲ್ಲ. ಈಗ ಹೇಗೋ ಅವನು ಅದರ ವಿಷಯವಾಗಿ ಮಾತನಾಡುತ್ತಿಲ್ಲ, ನಾವು ಕೂಡ ಅದನ್ನು ಕೆದಕಲು ಹೋಗಬಾರದು ಎಂದು ಅವರು ಸುಮ್ಮನಾದರು. ಅವರಿಬ್ಬರು ಕಾರಿನ ಬಳಿ ಹೋಗಿ ನಿಂತು ಐದು ನಿಮಿಷ ಕಳೆದರೂ ಕೃಷ್ಣ ಮಾತ್ರ ಸುಡುವ ಮೆಟ್ಟಿಲಿನ ಮೇಲೆ ಕಲ್ಲಿನಂತೆ ನಿಂತಿದ್ದನು. ಯಾಕೋ ಪುಟ್ಟ, ಏನಾಯ್ತು? ಬಾ ಮನೆಗೆ ಹೋಗೋಣ. ಅವರು ಎಷ್ಟು ಕರೆದರೂ ಆತ ಒಂದು ಹೆಜ್ಜೆಯು ಮುಂದೂಡಲಿಲ್ಲ. ಯಾಕೋ ಏನಾಯ್ತೋ? ಅವನ ಬಳಿ ಬಂದ ದಂಪತಿಗಳು ಅವನ ಭುಜವಿಡಿದು ಹೊರಡಿಸಿದರೂ ಅವನು ಹೊರಡಲು ತಯಾರಿರಲಿಲ್ಲ. ಅಪ್ಪಾಜಿ, ಅಮ್ಮ, ಈಗಲಾದರೂ ನನಗೆ ಹತ್ತು ಸಾವಿರ ಹಣ ಕೊಡ್ತೀರಾ? ಅವನದ್ದು ಮತ್ತದೇ ರಾಗ. ಎಂದೂ ಮಗನ ಮೇಲೆ ಕೋಪ ಮಾಡಿಕೊಳ್ಳದ ತಂದೆ ಮೊದಲ ಬಾರಿಗೆ ಮಗನ ವಿರುದ್ಧ ಔಹಾರಿದರು. ಯಾಕ್ರಿ ಇಷ್ಟೊಂದು ಕೋಪ ಮಾಡಿಕೊಳ್ತೀರಾ? ಯಾವತ್ತೂ ನೀವು ಇವನ ಮೇಲೆ ರೇಗಿದವರಲ್ಲ. ಇವತ್ತು ಇವನ ಹುಟ್ಟಿದ ಹಬ್ಬ, ದಯವಿಟ್ಟು ಇವನ ಮೇಲೆ ಕೋಪ ಮಾಡ್ಕೋಬೇಡಿ, ಇವನಿಗೆ ಬೇಜಾರಾಗತ್ತೆ.
ಮಗನ ಮನಸ್ಸಿಗೆ ನೋವಾಗಬಾರದೆಂಬ ಒಂದೇ ಒಂದು ಆಸೆಯಿಂದ ಮಗನ ಪರವಹಿಸಿ ಮಾತನಾಡಿದರು. ಇಲ್ಲ ಕಣೆ, ನಾನೇನು ಇವನ್ ಮೇಲೆ ಸುಮ್ ಸುಮ್ಮನೆ ರೇಗ್ತಾ ಇಲ್ಲ. ನೀನೇ ನೋಡ್ತಾ ಇದೆಯಲ್ಲ, ಇಷ್ಟು ಸಣ್ಣ ವಯಸ್ಸಿನಲ್ಲಿ ಹಣಕ್ಕಾಗಿ ಎಷ್ಟು ಹಠ ಮಾಡ್ತಾ ಇದ್ದಾನೆ. ಮುಂದೆ ಇದು ದೊಡ್ಡದಾಗಬಾರ್ದು, ಇದಕ್ಕೆಲ್ಲ ಈಗಿನಿಂದಲೇ ಕಡಿವಾಣ ಹಾಕಬೇಕು ಎಂದು ಹುಬ್ಬುಗಂಟಿಕ್ಕಿದರು. ನಿಮ್ಮ ಆತಂಕ ನನಗೂ ಅರ್ಥ ಆಗತ್ತೆ. ಇವನಿನ್ನೂ ಸಣ್ಣವನು, ಬೈದು ಹೇಳಿದ್ರೆ ಕೇಳ್ತಾನ? ಪ್ರೀತಿಯಿಂದ ಇವನನ್ನು ನಾನು ಸರಿದಾರಿಗೆ ತರ್ತೀನಿ. ಅವರಿಬ್ಬರ ಮಾತು ಮುಗಿಯುವುದರೊಳಗಾಗಿ ಮಾತು ಪ್ರಾರಂಭಿಸಿದ ಕೃಷ್ಣ, ಅಪ್ಪಾಜಿ, ನಾನು ಹಣ ಕೇಳ್ತಾ ಇರೋ ಮುಖ್ಯ ಉದ್ದೇಶ ಏನು ಅಂತ ನಿಮಗೆ ಹೇಳಿದ್ದಿದ್ರೆ ನೀವು ಈ ರೀತಿ ಕೋಪ ಮಾಡಿಕೊಳ್ತಾ ಇರಲಿಲ್ಲ. ನಾನು ಹಣ ಕೇಳಿದ್ದು ನನಗಲ್ಲ, ಇವರಿಗೆ ಎನ್ನುತ್ತಾ ದೇವಸ್ಥಾನದ ಮೆಟ್ಟಿಲುಗಳ ಆಸುಪಾಸಿನಲ್ಲಿ ಕುಳಿತಿದ್ದ ನಿರ್ಗತಿಕ ಜನರತ್ತ ಕೈ ತೋರಿದನು. ಮಗನ ಉದಾತ್ತ ಬುದ್ಧಿಗೆ ಅಪ್ಪ ಅಮ್ಮ ಇಬ್ಬರು ಮಾರು ಹೋದರು. ಕೃಷ್ಣ, ಇದೇನಪ್ಪ ನೀನು ಹೇಳ್ತಾ ಇರೋದು? ಮೂಕ ವಿಸ್ಮಿತರಾಗಿ ಮಗನನ್ನೇ ದಿಟ್ಟಿಸಿದರು. ಹೌದು ಅಪ್ಪಾಜಿ, ನಾವು ಪ್ರತಿದಿನ ಬೆಲೆ ಬಾಳುವ ಬಟ್ಟೆಗಳನ್ನು ಹಾಕಿಕೊಳ್ತೀವಿ, ರುಚಿ ರುಚಿಯಾದ ಊಟಗಳನ್ನು ಮಾಡ್ತೀವಿ. ಆದರೆ ಪಾಪ ಇವರಿಗೆ ಹಾಕೊಳ್ಳೋಕೆ ಬಟ್ಟೆನೂ ಇಲ್ಲ, ಹೊಟ್ಟೆಗೆ ಅನ್ನನೂ ಇಲ್ಲ. ನಮ್ಮ ಬಳಿ ಸಾಕಷ್ಟು ಹಣ ಇರುವಾಗ ನಾವ್ಯಾಕೆ ಅದರಲ್ಲಿ ಚಿಟಿಕೆಯಷ್ಟು ಇವ್ರಿಗೆ ಕೊಡಬಾರ್ದು? ಮೊದಲೆಲ್ಲ ನನಗೆ ಬುದ್ಧಿ ತಿಳಿದಿರಲಿಲ್ಲ. ಹಾಗಾಗಿ ಬೇರೆಯವರಂತೆ ನಾನು ಕೂಡ ನನ್ನ ಹುಟ್ಟಿದ ಹಬ್ಬವನ್ನು ಅದ್ಧೂರಿಯಾಗಿ ಆಚರಿಸ್ಕೊಂಡು ಇರುವವರಿಗೆ ತಿನ್ನಿಸಿ ಹಣವನ್ನು ಪೋಲು ಮಾಡ್ತಿದ್ದೆ. ಇವತ್ತಿಂದ ನಾನು ನನ್ನ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳೋದಿಲ್ಲ. ಅದರ ಬದಲಾಗಿ ಹಣವನ್ನು ದಯವಿಟ್ಟು ಈ ರೀತಿ ಸಮಾಜ ಸೇವೆ ಮಾಡೋದಕ್ಕೆ ಬಳಸಿಕೊಳ್ಳಿ ಎಂದು ನಿರ್ವಿಕಲ್ಪದಿಂದ ನುಡಿದನು. ಪುಟ್ಟ ಪುಟ್ಟ ಬಾಯಿಯಲ್ಲಿ ದೊಡ್ಡ ದೊಡ್ಡ ಮಾತುಗಳನ್ನು ಕೇಳಿ ತಂದೆ ತಾಯಿ ನಿಬ್ಬೆರಗಾದರು. ಕೃಷ್ಣ, ನಮ್ಮನ್ನು ಕ್ಷಮಿಸು ಕಂದ, ನಿನ್ನನ್ನು ಅರ್ಥ ಮಾಡಿಕೊಳ್ಳದೆ ಸುಮ್ಮನೆ ಬಾಯಿಗೆ ಬಂದಂತೆ ರೇಗ್ಬಿಟ್ಟೆ. ಇಷ್ಟು ಪುಟ್ಟ ತಲೆಯಲ್ಲಿ ಇಷ್ಟು ದೊಡ್ಡ ಯೋಚನೆ ಬರ್ಬೋದು ಅಂತ ನಾವು ಕನಸು ಮನಸ್ಸಿನಲ್ಲೂ ಊಹಿಸಿರಲಿಲ್ಲ. ನೀನು ತಾತನಿಗೆ ತಕ್ಕ ಮೊಮ್ಮಗ ಅಂತ ಸಾಬೀತು ಮಾಡಿದೆ ಎನ್ನುತ್ತಾ ಅವರಿಬ್ಬರು ಮಗನನ್ನು ತಬ್ಬಿಕೊಂಡು ಹೆಮ್ಮೆಯಿಂದ ಮಗನ ಬೆನ್ನು ತಟ್ಟಿದರು. ಅಪ್ಪಾಜಿ, ಅಮ್ಮ, ಇದರಲ್ಲಿ ನಂದೇನು ದೊಡ್ಡಸ್ತಿಕೆ ಇಲ್ಲ. ನಾನು ಅಜ್ಜಿ ತಾತನನ್ನು ನೋಡದೇ ಇದ್ರೂ ಅವರ ಬಗ್ಗೆ ನಿಮ್ಮಿಂದ ಸಾಕಷ್ಟು ಕೇಳಿ ತಿಳ್ಕೊಂಡಿದ್ದೀನಿ. ಅಷ್ಟೇ ಅಲ್ಲ, ಸಹಾಯ ಕೇಳಿಕೊಂಡು ದಿನದಲ್ಲಿ ಹತ್ತಾರು ಜನ ಮನೆಗೆ ಬರ್ತಾರೆ. ನೀವು ಒಂದು ಬಾರಿಯೂ ಅವರಿಗೆ ಇಲ್ಲ ಅಂದೆ ಕೈ ತುಂಬ ಕೊಟ್ಟು ಕಳಿಸ್ತೀರಾ. ಈಗ ನಾನು ಕೂಡ ಅದನ್ನೇ ಮಾಡಿದ್ದು. ಅಪ್ಪಾಜಿ, ಅಮ್ಮ, ನೋಡ್ತಾ ಇರಿ, ಮುಂದೊಂದು ದಿನ ನಾನು ನಿಮ್ಮಷ್ಟೇ ದುಡಿದು ಬಡವರಿಗೆ ನನ್ನ ಕೈಲಾದಷ್ಟು ಸಹಾಯ ಮಾಡ್ತೀನಿ ಎನ್ನುತ್ತಾ ಸಂತೋಷದಿಂದ ಅಪ್ಪ ಅಮ್ಮನನ್ನು ತಬ್ಬಿದನು. ಮಗನ ಭವಿಷ್ಯ ತಿಳಿಯದ ತಂದೆ ತಾಯಿ ಆ ಸುಂದರ ಕ್ಷಣವನ್ನು ಮನಸಾರೆ ಅನುಭವಿಸಿ ತೃಪ್ತಿಪಟ್ಟರು.
ಸುಂದರ ಸಂಸಾರದಲ್ಲಿ ಊಹಿಸಲಾಗದ ತಿರುವು ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಮಿತ್ರರೇ, ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ನ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ಕೇಳ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನು ಪ್ರೋತ್ಸಾಹಿಸಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.